ಸತ್ಯದ ಜಯ, ಅಸತ್ಯದ ನಾಶ, ಧರ್ಮದ ಗೆಲುವು, ಅಧರ್ಮದ ಪತನ. ದಸರಾ ಹಬ್ಬವು ನಮ್ಮೆಲ್ಲರಿಗೂ ಧೈರ್ಯ, ಶಕ್ತಿ ಮತ್ತು ಭಕ್ತಿಯ ಸಂದೇಶವನ್ನು ನೀಡುತ್ತದೆ. ನಮ್ಮೆಲ್ಲರ ಜೀವನದಲ್ಲಿಯೂ ಸಹ ಸತ್ಯ, ನೀತಿ, ಧರ್ಮವು ಜಯಶೀಲವಾಗಲಿ ಎಂದು ದೇವರಲ್ಲಿ ಕೇಳಿಕೊಳ್ಳೋಣ. ಎಲ್ಲರಿಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದಸರಾ ಹಬ್ಬವನ್ನು ನಮ್ಮ ದೇಶದ ಅತ್ಯಂತ ಪವಿತ್ರ ಹಾಗೂ ಐತಿಹಾಸಿಕ ಹಬ್ಬಗಳಲ್ಲಿ ಒಂದು ಎಂದು ಪರಿಗಣಿಸಲಾಗುತ್ತದೆ. ರಾವಣನ ಸಂಹಾರ. ರಾಮಾಯಣದ ಪ್ರಕಾರ ಶ್ರೀರಾಮಚಂದ್ರನು ರಾವಣನನ್ನು ಸಂಹರಿಸಿದ ದಿನವೇ ವಿಜಯದಶಮಿ. ಇದು ಸತ್ಯ, ಧರ್ಮ ಮತ್ತು ನೀತಿಯ ಜಯವನ್ನು ಸೂಚಿಸುತ್ತದೆ. ದಸರಾ ಹಬ್ಬದ ಮತ್ತೊಂದು ಮಹತ್ವವೆಂದರೆ ಮಹಿಷಾಸುರನ ಮರ್ದನ. ದೇವಿ ದುರ್ಗಾ ಮಹಿಷಾಸುರನನ್ನು ಸಂಹರಿಸಿದ ದಿನವೂ ಇದೇ ಆಗಿತ್ತು. ಆದ್ದರಿಂದ ದಸರಾ ಹಬ್ಬವನ್ನು ದೇವಿಯ ಶಕ್ತಿ, ಧೈರ್ಯ ಮತ್ತು ವಿಜಯದ ಸಂಕೇತವೆಂದು ಭಕ್ತಿಯಿಂದ ಆಚರಿಸಲಾಗುತ್ತದೆ. ದಸರಾ ಹಬ್ಬದ ಮತ್ತೊಂದು ಮಹತ್ವವೆಂದರೆ ಶ್ರೀರಾಮನು ಅಯೋಧ್ಯೆಗೆ ಮರಳಿದ ದಿನವನ್ನು ದಸರಾ ಹಬ್ಬದ ಆಚರಣೆಯಾಗಿ ಪ್ರಾಮುಖ್ಯತೆ ಪಡೆಯಿತು. ದಸರಾ ಹಬ್ಬದ ಆಚರಣೆಯ ಬಗ್ಗೆ ತಿಳಿಯೋದಾದರೆ, ದಸರಾ ಹಬ್ಬದ ಹಿಂದಿನ ಒಂಬತ್ತು ದಿನಗಳನ್ನು ನವರಾತ್ರಿ ಎಂದು ಕರೆಯುತ್ತಾರೆ. ಈ ಸಮಯದಲ್ಲಿ ದುರ್ಗಾ, ಲಕ್ಷ್ಮಿ ಮತ್ತು ಸರಸ್ವತಿಯ ವಿವಿಧ ರೂಪಗಳನ್ನು ಪೂಜಿಸುತ್ತಾರೆ. ದಸರಾ ಹಬ್ಬವನ್ನು ನಮ್ಮ ಹೆಮ್ಮೆಯ ಕರುನಾಡಿನಲ್ಲಿ ಸಾಂಸ್ಕೃತಿಕ ನಗರವಾದ ಮೈಸೂರಿನಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಇದು ಮೈಸೂರಿನ ಜಗತ್ಪ್ರಸಿದ್ಧ ದಸರಾ ಎಂದೇ ಪ್ರಖ್ಯಾತಿಯಾಗಿದೆ.